ಥೋ ವಾಗೇಶಣ್ಣ, ಎಂಥದ್ರಿ ಇದು? ಯಾರು ನೋಡಿದ್ರೆ ಏನು ತಿಳ್ಕೊತಾರೆ? ಈಗ ಹೊರಗೆ ಬಂದರೆ ನಂಗೆ ಬೈತಾರೆ, ಎಂತ ಅಲ್ಲಿ ಏನು ಮಾಡಿ ಅಂತ. ಇಲ್ಲಿಂದ ಹೋಗಿ ಒಳಗೆ ಅಂದರೆ ನಿಲ್ಲ ನಿಟ್ಟಿಲ್ಲ ಮಾರ್ರ. ಎಂಥರಾಗಲಿ ನಾವು ಒಳಗೆ ತಂದು ಬಿಡ್ತೀನಿ, ಬೈದ್ರೆ ಹೇಳ್ತೀನಿ. ಥೋ, ಎಂತ ಹೋತೀರನ್ರಿ? ಇಲ್ಲಪ್ಪ, ಆಗಲ್ಲ. ಎಲ್ಲಿಂದ? ನಿಂತ್ಕೊಳ್ಳಿ ಮಾರ್ರ, ಸ್ವಲ್ಪ ನಿಂತ್ಕೊಳ್ಳಿ, ನಾನು ಹಿಡ್ಕೊಂಡೇ ಹೋಗಿ ಒಳಗೆ ಬಿಟ್ಟಾರು ಬಿಡ್ತೀನಿ. ಯಾಕೆ ಹಿಂಗೆ ಚೀಚಿ, ಯಾರು ನೋಡ್ತಾರೇನು? ಯಾರು ನೋಡಿ ಸಣ್ಣ ಮಗೇನಾರು ಹೇಳಿದ್ರೆ ಪಾಪ ಸುಮ್ಮನೆ ತಲೆ ಬಿಸಿ ಮಾಡ್ಕಿತ್ತಾರವ್ರು. ಮಾಡ್ತಾರಿಕಿನೂ ಒಂದು ಗನಕ್ಕೆ ಆಗಂಗಿಲ್ಲ. ಸುಮ್ಮನೆ ಹೊತ್ಕೊಂಡು ಎತ್ಲಾಗಾರು ಹೋಗೋಣ ಅಂತ ಕಂಡ್ರೆ ಪಾಪ ಅವ್ರು ಬಾಲೆ ಕರ್ಕೊಬಂದು ಎಂತ ಮಾಡ್ತಾರೆ. ದೇವ್ರೇ, ಏನು ಜನನ ಇವರೆಲ್ಲ. ಎಂತ ಹೋತಿ ಬಿಡ, ಕೈ ಬಿಡು. ಯಾರು ನೋಡಿದ್ರೆ ಹಿಂಗೆ ಕೂಡ ಟೈಟ್ ಹಾಗೇನೆ ಅನ್ಬೇಕು. ಟೈಟಲ್ಲ, ಲೂಸ್ ಇದು. ಯಾಕೆ ಹಿಂಗೆ ಮಾಡ್ತಾರೇನೆ? ಇದೊಂದು ಕಡಿಮೆ ಆಗಿತ್ತು. ಸುಮ್ಮನೆ ಬನ್ನಿ, ಈಗ ಒಳಗೆ ತಂದು ಬಿಟ್ಟು ಹೋಗ್ತೀನಿ. ಅಲ್ಲಿ ಬಿಟ್ಟ ಮೇಲಾರು ನೀವು ಸೀದಾ ಒಳಗೆ ಹೋಗಿ ಮಲಗಿಬಿಡಿ. ಅಲ್ಲಿ ಅಮ್ಮ ಊಟಕ್ಕೆ ಬರ್ತಾನೆ ಅಂತ ಕಾಯ್ತಾ ಇದ್ದಾರೇನ. ನಾ ಬೇಕಾದ್ರೆ ಹೇಳ್ತೀನಿ ಊಟ ಆಗಿದೆ ಅವರದ್ದು ಅಂತ. ಸುಮ್ಮನೆ ಹೋಗಿ ಮಲ್ಕೇಳಿ, ಒಂದು ಮಾತಾಡಬೇಡಿ ನೋಡಿ, ಹೇಳಿನಿ. ಥೋ ಮಾರ, ಯಾರಿಗೆ ಬೇಕಿದು? ಹೋಗ್ಲಿಡಿ, ಕೆಲಸ ಮಾಡಿ ಸುಸ್ತಾಗಿದೆ, ಊರದ್ದೊಂದು ಬೇರೆ ಇಲ್ಲಿ. ಸ್ವಲ್ಪ ನೆಟ್ಟಗೆ ನಿಂತ್ಕೊಳ್ಳಿ ಮಾರ, ಹಿಡ್ಕೂತ ಹೋಗಿ ರೂಮಿಗೆ ಹೋಗಿ ಮಲಗಿಬಿಡಿ. ಅಮ್ಮ ಅಯ್ಯ ಹೊರಗೆ ಬರೋಕರೆ ಮುಂಚೆ ಹೋಗಿ ಮಾರ. ಇಲ್ಲಿ ಇಲ್ಲೇ ಜಗಲಿ ರೂಮಲ್ಲಿ ಮಲಗದಾರು ಮಲ್ಕೇಳಿ. ಯಾಕೆ ಹಿಂಗೆ ಮಾಡ್ತೀರೇನು? ಇದೊಂದು ಕಮ್ಮಿ ಇತ್ತೀಗ ಮನೇಲಿ. ನೀ ಬೇಡ, ನೀನು ಹೋದೆ ನೀ ಹಬ್ಬ. ಇದೊಂದು ಎಂತ ಕಾಲಡಿನೇ ಇಡೋದು. ಹೇಳ್ತೀನಿ ಎಲ್ಲ ಬದಿ ಇಡಿ ಅಂತ, ಎಂತ ಕಾರು ಹಿಂಗೆ ಮಾಡ್ತಾರೆ.
ಓಹೋ, ಇದು ಎಂತದ ಮರಯ್ಯ? ಇದೊಂದು ಕಮ್ಮಿ ಆಗಿತ್ತು, ಇದೊಂದು ಕಮ್ಮಿ ಆಗಿತ್ತು, ಇದು ಶುರು ಆತ ಈಗ. ಉಂಡ ಎಂತ ನೀನ್ ಕರ್ಕೊ ಬಂದ ಒಳಗೆ?
ಹಾಂ, ಅದು ಅಯ್ಯ ನಾನು ಗೊತ್ತಿರಲ್ಲ, ಒಳ್ಳೆ ಕೆಳಗೆ ಮೆಟ್ಲು ಹತ್ರನೇ ಬೀಳ್ತಿದ್ರು. ಅಲ್ಲಿ ಆಚೆಗೀಚೆಗೆ ನೋಡ್ದಾರೆ ಏನು ಹೇಳ್ತಾರೆ ಅಂತೇಳಿ ಕರ್ಕೊಬಂದೆ. ಇಲ್ದಿದ್ರೆ ನಾನು ಗೊತ್ತಿರಲ್ಲ, ಹೋಗ್ತೀನಿ, ನಾ ಆಚೆಗೆ ಹೋಗ್ತೀನಿ, ಇನ್ನು ಬರಲ್ಲ.
ಓ ಗುಂಡ, ನಿತ್ಗಳ ಮರೆಯ, ಎಂತ ನಿಂಗ್ ಒಳಗೆ ಬಂದಿದ್ದಕ್ಕೆ ನಾ ಎಂತ ಹೇಳದ್ನ ಈಗ? ನೀ ಕರ್ಕು ಬಂದನ ಅಂದಿದ್ದಷ್ಟೇ, ನಿಲ್ಲ ನಿಟ್ಟಿಲ್ಲಲ್ಲ. ಎಲ್ಲಿ ಬಿದ್ದು ಎದ್ದು ಏನಾಗ್ಯದನ ಅಂತ ಕೇಳ್ದು. ಒಳಗೆ ಬಾ. ನೀನು ಇನ್ಮೇಲೆ ಏನು ತೊಂದ್ರೆ ಇಲ್ಲ, ಇಲ್ಲಿ ಬರಂಗಿಲ್ಲ ಅಂತ ಏನು ಇರೋದು ಏನು ಬೇಡ, ಸುಮ್ಮನೆ ಬಂದ್ಬಿಡು ನೀನು. ಈಗ ಊಟ ಆತ?
ಊಟ ಆಗದಿದ್ರೆ ಅಲ್ಲೇ ಇದು ಬಾ ಕೂತ್ಕ, ಊಟಕ್ಕೆ ಇಕ್ತದೆ. ಇದು ಎಂತದ ಮರೆಯ, ಇದು ಎಂತ ಅಂತ ಹೇಳೋದು, ಇದು ಯಾವಾಗಿಂದ ಶುರುವಾಗಿದ್ದ?
ಓ, ಎಂತ ಅಪ್ಪ, ಎಂತ ಶುರುವಾಗಿದ್ದೆ ಒಬ್ಬರು ಹೇಳಿ ಹಾದಿಗೆ ಬಂದು ಅಡ್ ನಿಂತು ಬಿಡ್ತೀರಿ, ಸುಸ್ತಾದಂಗೆ ಆಗ್ಯದೆ. ಅಯ್ಯಯ್ಯ, ಒಂಚೂರು ಹಿಡ್ಕೊಳ್ಳಿ, ಗೋಡೆ ತಲೆಗಿಲೆ ತಾಗಕ್ಕದೆ ಮರ್ರೆ, ಒಂಚೂರು ಹಿಡ್ಕೊಳ್ಳಿ, ಒಳಗೆ ದಾಟಿಸ್ಬಿಡಿ.
ತಾಗದಲ್ಲ, ತಾಗ ಹಂಗೆ ಹೋದ್ರೂ ಚಿಂತಿಕ್ಕಿಲ್ಲ ಅಂತ ಕಾಣ್ತದೆ. ಎಂತಕ್ಕ ನಂಬ್ಕೊಂಡೊಬ್ಳು ಬಂದದಲ್ಲ, ಸಾಲದು ಅಂತ ಈಗೊಂದು ಬಾಲ್ ಬೇರೆ ಆಗಿದೆ. ಅಯ್ಯೋ ದೇವ್ರೇ, ಇವನು ಎಲ್ಲ ತಗೊಂಡು ಹೋಗಿ ಏನು ಮಾಡಬಹುದು? ಆ ಕೃಷಿ ಹೊಂಡದಲ್ಲಿ ಹೋಗಿ ಒದ್ದು ತೆಗಿಯೋಣ ಅಂತ ಕಾಣ್ತಾ ಇದೆ ನನಗೆ. ಥೂ, ಇವನ ಜನ್ಮಕ್ಕೆಷ್ಟು ನಿನಗೆ ಬುದ್ಧಿ ಬರ್ತದ ಮತ್ತೆ ಅಂತಾರ. ದುಡ್ಡು ಎಲ್ಲಿಂದ ಬಂತು, ದುಡ್ಡು ಎಲ್ಲಿಂದ ಬಂತು ಅಂತ ಇವನಿಗೆ.
ವಾಗೇಶ್, ಮಲ್ಕಿಡೋದು ಬೇಡ, ಉಣ್ಕೊಂಡೆ ಮಲ್ಕಿವದೆ. ನಂಗೆ ಒಬ್ರೊಬ್ರು ಒಂದೊಂದು ಸತಿ ಕರಿತಾ ಕೂರಕ್ಕಾಗಲ್ಲ ಮರಯ್ಯ. ಎಂತ ಇವತ್ತು ಸ್ವಲ್ಪ ಕೆಲಸನೇ ಹೆಚ್ಚಾಗಿತ್ತೇನ. ನೀ ಬಾ, ನಂಗೆ ಮತ್ತೆ ಇಲ್ಲಿ ತಂದ್ಕೊಡೋಕ್ಕಾಗಲ್ಲ ಬಾ. ಗುಂಡ, ಆಚೆಗಿಂದ ಬಾರ, ಉಣ್ಣಕ್ಕಿಕ್ತೀನಿ ಎಲ್ಲರಿಗ, ನೀವು ಬನ್ನಿ ಮತ್ತೆ. ಓ ಗುಂಡ, ಇಲ್ಲೆಂತಕ್ಕೆ ಬಂದೀಯಾ? ಬೊತ್ತ ಬೊತ್ತ ಭಾಳ ಹೆಚ್ಚಾತು ನಿಂದು, ಸಲ್ಗಿ ಕೊಟ್ಟರೆ ನಾಯಿ ನಾಲ್ಗೆ ನೆಕ್ಕಿತ್ತಂತೆ. ಎಂತ ಗಿಚಿಗೆ ಎಂತಕ್ಕೆ ಬಂದೀಯ? ನಿಂಗೆ ಅವತ್ತೇ ಹೇಳಿದ್ದಲ್ಲ ಬಂದಿನಾನೆ, ಒಳಗೆ ಬರೋದು ಬೇಡ, ಏನಿದ್ರೆ ಹೆರ್ಗಿಂದ ಹೆರಿಗೆ ಅಲ್ಲಿಗೆ ಎಲ್ಲ ತಂದು ಕೊಡ್ತೀವಿ ಅಂತ. ಇವರು ಒಬ್ರು ನೋಡ್ತಾ ಹಂಗೆ ನಿಂತ್ಕೊಂಡಾರೆ.
ಇಲ್ಲ ಇಲ್ಲ ಅಮ್ಮ, ಅದು ಒಂಥರ ಥರ್ಮರ್ ಆದಂಗೆ ಆತ ಬಂದು. ನಾ ಹೋಗ್ತೀನಿ, ಆಚೆ ಕಡೆಯಿಂದನೇ ಊಟಕ್ಕೆ ಬರ್ತೀನಿ.
ಗುಂಡ, ನಿತ್ಕಳ ನಿತ್ಕಳ, ನೀನು ಒಳಗೆ ಬಂದ ಕೂಡಲೇ ಏನಾಗೋದು ಇಲ್ಲ. ಹೇಳಕ್ ಬಾಯಿಲ್ಲ ನಿಂಗೆ ಎಂತ ಕಿಲಿ ತನಕ ಬಂದೆ ಅಂತ? ಸುಮ್ಮನೆ ಹೋತಿದ್ದೀಯಲ್ಲ.
ಇಲ್ಲ ಇಲ್ಲ, ಹಾಗೆಲ್ಲ ಮಾಡಲ್ಲ, ನಾ ಹೋಗ್ತೀನಿ, ಹೆರ್ಗೆ ಹೋಗ್ತೀನಿ ಅಮ್ಮ. ಅದು ವಾಗೇಶಣ್ಣಗೆ ಸ್ವಲ್ಪ ಇದು ತಲೆ ಸುತ್ತಂಗೆ ಆಗ್ಯದ, ಎಂಥದ ನಡಿಯೋಕ್ಕಾಗಲ್ಲ ಅಂತಿದ್ರಲ್ಲ, ಹಾಗಾಗಿ ರಟ್ಟೆ ಹಿಡಿದು ಒಳಗೆ ಕರ್ಕೊ ಬಂದಿದ್ದು. ಈಗ ಹೋಗ್ತೀನಿ ನಾನು, ಅದೇ ಕರ್ಕೊಬಂದು ಬಿಟ್ಟಾತಲ್ಲ, ನಾ ಹೋಗ್ತೀನಿ.
ನಾ ಹೇಳಿದ ಕಿವಿ ಕೇಳ್ತದ ಇಲ್ಲ?
ಅಲ್ಲ, ಅವ್ರು ಹೇಳ್ತಾರೆ ಅಂತೇಳಿ ನೀನು ಹಂಗೆ ಮಾಡ್ತೀಯಲ್ಲ, ನಿನ್ನ ಇದು ಒಂದು ಕಿರಿಯ ಧರ್ಮ ನಿನ್ನ ಹತ್ರ ಇರ್ಬೇಕು ಹೌದಾ ಅಲ್ಲ? ಅದನ್ನ ಬೇರೆಯವ್ರು ಕೊಂಡ್ಕೊಡಕ್ಕಾಗ್ತದನ?
ಎಂತ ಎಂತ ಹೇಳದ್ ನೀನು? ಏನಾಗ್ಯದ? ಅವ ನಮ್ಮಂಗೆ ಮನುಷ್ಯ ಇಲ್ಲ ಅವ. ಖಾಲಿ ಜಾಗಕ್ಕೂ ಬರಕ್ ಬಿಡಬಾರ್ದು ಅಂದ್ರೆ ಎಂತಕ್ಕಾಗಿ? ಇಷ್ಟೊತ್ತು ಅವನು ಇಲ್ಲಿಗೆ ಎಂತಕ್ಕೆ ಬಂದಾನೆ ಅದು ಗೊತ್ತಾ ನಿಂಗೆ? ತೂರಾಡ್ತಾ ತೂರಾಡ್ತಾ ಹೋಗಿ ಹಳ್ಳಕ್ಕೆ ಬೀಳ್ತಿದ್ನಲ್ಲ, ಅದನ್ನ ತಪ್ಸಕ್ಕಾಗ ಅಲ್ಲಿಂದ ಕರ್ಕೊ ಬಂದಾನೆ. ಓ ದೇವ್ರೇ.
ಎಂತ ಸ್ವಲ್ಪ ಸುಸೂತ್ರ ಮಾತಾಡಿ, ಎಂತ ಮಾತಂತ ಆಡ್ತಿದ್ದೀರಿ? ಆಚೆ ಈಚೆಗೆ ಅಲೆಸ್ತಾರೆ ಏನು ಅಂದ್ಕೊಂಡಾರ? ಸುಮ್ಮನೆ ಇದ್ಬೇಡಿ. ಮೊದಲೇ ಇವತ್ತು ಗುಂಡನ ಜೊತೆ ತೋಟಕ್ಕೆ ಹೋಗಿದ್ದ ಕೆಲಸಕ್ಕೆ ಸುಸ್ತಾಗ್ಯದನ, ಹಂಗಾಗಿ ಹೋಗಿ ಮಲ್ಕೊಂಡಾನೆ. ಅದಕ್ಕಾಗಿ ಹಿಂಗೆ ಹೇಳದ ನೀವು? ಯಾರು ಗುಂಡು ಕುಡ್ದನ? ಹಂಗವ ಕುಡಿಯೋ ಗಿಡಿಯೋ ಅಭ್ಯಾಸ ಇಟ್ಕೊಳೋದಾದ್ರೆ ಬೇಡ ನಮ್ಮ ಮನೆಗೆ. ಹಾಂ, ಹೋಗ್ಲಿ, ಎಲ್ಲಿಗೆ ಹೋತಾನ ಅಲ್ಲಿಗೆ.
ಎಂತ ಮಾಡೋಣ ನಿನ್ನ ಅಂತ ಕಾಣ್ತದೆ. ಏನು ಅರ್ಥ ಆಗಿ ಮಾತಾಡ್ತೀಯ, ಅರ್ಥ ಆಗದೆ ಮಾತಾಡ್ತೀಯ? ನೀನು ಕೊಂಡು ಹೋಗ್ಯದ? ನೀನು ಎದುರು ನಿಂತಿದ್ನಲ್ಲ ಗುಂಡ, ಅವ ಏನು ತೂರಾಡ್ತಿದ್ನ, ಬೀಳ್ತಿದ್ನ, ಎಂತ ಆಗಿದ್ದ? ಅಲ್ಲಿ ನಿನ್ನೆ ದಾಟ್ ಹೋದ್ನಲ್ಲ, ಅಲ್ಲಿ ನೋಡ್ಲಾ ಹೆಂಗ್ ಹೋದ ಅವ? ಕೆಲಸ ಮಾಡಿ ಸುಸ್ತಾಗ್ಯದಂತೆ.
ಓ, ಅದಕ್ಕೆ ಹಂಗೆ ಹೋದ್. ನಾನು ಎಂತಪ್ಪ ಅಂತ ನೋಡಿದೆ, ಹೋಗಿ ಮುಲ್ಕಿಂಡ ಅಲ್ಲಿ. ಏನು ಬಂತಂತ ನೋಡ್ದವ. ಮೊನ್ನೆ ಅಲ್ಲಿ ಹೋಗಿ ಬಂದ್ನಲ್ಲ, ಹೋದ ಬಂದಲ್ಲಿಂದನೇ ಒಂಥರ ಅವನಿಗೆ. ಬಾಲಿಗೆ ಹುಷಾರಿಲ್ದಿದ್ದು ಹೇಳಲ್ಲ ಅನ್ನೋದನ್ನು ಭಾಳ ಮನ್ಸಿಗೆ ತಗೋಬಿಟ್ಟಾನೆ. ಬೇಜಾರು ಮಾಡ್ಕೊಂಡು ಕಣ್ಣಲ್ಲಿ ನೀರು ಹಾಕ್ದಂಗೆ ಮಾಡ್ತಿದ್ದೆ ನಿನ್ನೆ ಒಲೆ ಸರ ಕೂತ್ಕೊಂಡು. ನನ್ನೊಂಥರ ಸಸಾರನೇ ಮಾಡಿ ಹಾಕ್ತಾರೆ, ಯಾವುದಕ್ಕೂ ಲೆಕ್ಕಕ್ಕೆ ತಗೊಳಲ್ಲ ಅಂತ. ಹೇಳಿ ಸ್ವಲ್ಪ ನಿಮ್ಮ ಸೊಸೆಗೆ ಫೋನ್ ಮಾಡಿ, ತಲೆ ಮೇಲೆ ಹಚ್ಚಿ ಕೂರ್ಸ್ಕೊಂಡಿರಲ್ಲ.
ಅಯ್ಯೋ ನಿನ್ನ ಏನು ಮಾಡ್ಬೇಕಾತು ಅಂತ, ಆ? ನೀನು ಮನಸ್ತಿನ ಏನು ಅಂತಾನೆ ನನಗೆ ಗೊತ್ತಾಗಲ್ಲಲ್ಲ. ಕಡೀಕು ನಿಂಗೆ ನಿನ್ನ ಮಗ ಮಾಡಿ ತಪ್ಪು ಅಂತ ಕಾಣಲ್ಲ ನಿಂಗೆ. ಛೇ, ಬಾಲಿ ಹುಷಾರಿಲ್ಲದ ಹೇಳಿದ್ದಕ್ಕೆ ಭಾಳ ತಲೆಗೆ ತಗೊಂಡು ಅದನ್ನ ಮರೆಯಕ್ಕಾಗಿ ಕುಡ್ಕೊ ಬಂದಾನೆ ನಾಲ. ಸುಳ್ಳು ಹೇಳಿ ಕದ್ದು ಕೊಟ್ಟು ಬಂದಂಗೆ ಕೊಟ್ಟು ಬಂದಿದ್ರಲ್ಲ ಬೆಳ್ಳಿ ಬಳೆನ ಬಂಗಾರದ್ದು ಅಂತ. ಕಳ್ರೆ ಮತ್ತೆಂತ ಅಂತರ್ನ ಕಳ್ಳರು ಅಂತಾನೆ ಹೇಳ್ತಾರೆ. ಅವಾಗ ಸಿಕ್ಕಾಕಿದ್ದಾಗ ಬೇಜಾರಾಗ್ಲಾ? ಅವಾಗ ಬೇಜಾರಾಗ್ಲಾ? ಹಿಂಗೆ ಮಾಡೇ ಅಲ್ಲ ಅವನ ಹಳ್ಳ ಹಚ್ಚಿಟ್ಟಿದ್ದು. ಅಲ್ಲ, ಸಲೀಸು ಇದ್ದವನಿಗೆ ಯಾರು ಎಂತ ಮಾಡಿದ್ರು ಅಂತ ನೋಡೋದು ನಾನು.
ಸಾವಾಸ್ ದೋಷ, ಸಾವಾಸ್ ದೋಷ. ಯಾರೇನ ತಂಕೆ ಮಾಡಿ ಕುಡ್ಸಿ ಕಳಿಸಿದ್ರ ಎಂಥದ, ಅವನಾಗ ಅವನೇ ಕುಡಿತಿರ್ಲ, ಬೇಡ ಅಂತಾನೆ ಹೇಳವ. ಯಾರೋ ಪರಮಸಿ ಮಾಡ್ಯಾರೆ.
ಹಾಂ, ನಿನ್ನ ಮಗ ಸಣ್ಣ ಬಾಲೆಲ್ಲ ಒಳಲಿಗೆ ಹಾಕಿಂಡು ಕುಡ್ಸ್ಯಾರೆ ಅಡ್ಕೆಡ್ಕಿಂಡು. ನೀ ಹೋಗು, ಹೋಗೆ ಒಳಗೆ ಹೋಗೆ. ನಂಗೆ ಗೊತ್ತಿರೋ ಸಿಟ್ಟಿಗೆ ನಾ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಅದು ಮತ್ತೆ ಅಂತ ಅಲ್ಲ, ಈಗ ಏನು ಮಾಡೋಕ್ಕೆ ದಾರಿಲ್ಲ. ಸುಮ್ಮನೆ ಹತ್ಲಾಗ ಒಂದೊಂದೂವರೆ ತಿಂಗಳ ಅದಕ್ಕೂ ಇತ್ಲಾಗೆ ಬಾ ಅಂತ ಹೇಳ್ಬೇಕು. ತೊಟ್ಲು ಶಾಸ್ತ್ರ ಜೋರಾಗಿ ಯಾವತ್ತಾರು ಮಾಡ್ಕೊಂಡ್ಲಿ ಬೇಕಾರೆ ಅದನ್ನು ಇಲ್ಲಿಗೆ ಬರೋಕ್ಕೆ ಹೇಳೋಣ.
ಎಂತ ಸರಿ ತಿನ್ನ ಇಲ್ಲಿಗೆ ಒಂದೊಂದೂವರೆ ತಿಂಗಳಿಗೆ ಯಾಕೆ ನಿನ್ಗಿಲ್ಲಿ ಚಾಕ್ರಿ ಮಾಡೋಕ್ಕೊಂದು ಜನ ಬರ್ತದೆ ಅಂತನಾ? 1.5 ತಿಂಗಳಲ್ಲ, 9 ತಿಂಗಳ ತನಕ ನೀ ಬರೋದು ಬೇಡ ಅಂತ ನಾನೇ ಹೇಳಿನಿ. ಅಲ್ಲಿ ಬಾಲೆ ಆರೈಕೆನ ಬಾಣ್ತಿ ಆರೈಕೆನೋ ಘನ ಒಂಚೂರು ಮಾಡಲಿ, ಅದಾರೋ ಒಂದಾಗಲಿ.
ಅಲ್ಲ, ನೀವು ಮಾತಾಡ್ತೀರಲ್ಲ ಈಗ, ಅದು ಮನೇಲಿದ್ದರೆ ಹೆಂಗಾರು ಒಂಚೂರು ಹಿಡಿದು ಕೇಳೋಕ್ಕೆ ಮಾಡೋಕ್ಕೆ ಆಗ್ತದೆ. ನಮ್ಮ ಮಾತು ಕೇಳ್ತಾನವ?
ಹ್ಞೂ, ಸರಿತಾ ಅಂದ್ರೆ ಅದು ಹಾಕಿದ್ದು ಗೆರೆ ದಾಟಲ್ಲ. ನೀ ಹೋಗು, ಹೋಗಿ ಒಳಗೆಂತ ಕೆಲ್ಸದೇನು ನೋಡಿ ಹೋಗು.
ಅಪ್ಪಂತದ್ದು ಹೇಳಿದ್ರಿ ಯಾವ್ದಾತದ ನಿಮಗೆ? ಇದು ಬಂದು ನಾನು ಒಂಚೂರು ಊಟಕ್ಕೆ ಎಬ್ಸಿ ನೋಡೋಣ.
ಊಟಕ್ಕೆ ಎಬ್ಸೋದು ಬೇಡ, ಬಾರ್ಸೋದು ಬೇಡ, ಸುಮ್ಮನೆ ನಿಂತ್ಕೊಂಡು ಬೀಳ್ಲಿ ಅಲ್ಲೇ. ಏನು ಒಂದು ಹೊತ್ತು ಉಣ್ದೇ ಇದ್ದು ಕೂಡಲೇ ಏನಾಗೋದು ಇಲ್ಲ, ಪ್ರಪಂಚನ ಬಿದ್ದೋಗಲ್ಲ. ಎಷ್ಟೋ ಜನ ಏನು ಇಲ್ಲದೆ ಊಟ ಮಾಡದೆ ಇರ್ತಾರೆ, ಇದು ಹಂಗೇನಲ್ಲ, ತಿಂದಿದ್ದು ಕಣ್ಣಿಗೆ ಬಂದಿದ್ದಿದ್ದು.
ಹ್ಞೂ, ನೀವು ಹೇಳ್ತೀರಿ ಅಂದರೆ ಹೆತ್ತು ಸಾಕಿದ್ದು ನಾನು. ಎಲ್ಲಿ ಯಾ ತಲೆ ಬಿಸಿಗಾಗಿ ಅಂತ ಇದು ಮಾಡ್ಕಿಂಡ ಹೀಗೆಲ್ಲ ಮಾಡವಲ್ಲ. ವಾಗೀಶ, ವಾಗೀಶ, ಏನು ಮಾಡೋದು ಹೇಳಿ, ಯಾಕೆ ನಮ್ಮನೆ ಮಾಡ್ತೀರಿ? ವಾಗೀಶ, ಹೇಳ, ಒಂದು ಮುಷ್ಟಿ ಉಂಡ್ಕೊಂಡು ಮಲ್ಕಿಬೋದು, ಹೇಳ.
ನೋಡಲ್ಲಿ, ಹಿಂಗೆ ಮಾಡೇ ಹಾಳು ಮಾಡೋದು, ಹಿಂಗೆ ಮಾಡೇ ಹಾಳು ಮಾಡೋದು. ಉಪವಾಸ ಬೀಳ್ಬೇಕು. ನಾ ಹೇಳಿದ್ರೆ ನಾಳೆ ಬೆಳಿಗ್ಗೆನೂ ತಿಂಡಿ ಕೊಡಬಾರ್ದು. ಒಂದು ಹೊತ್ತು ಉಪವಾಸ ಆದ ಕೂಡಲೇ ಏನು ಗೊತ್ತಾಗಲ್ಲ, 2-3 ಹೊತ್ತು ನಿಟ್ಟು ಉಪವಾಸ ಹಾಕಬೇಕು, ಅವಾಗ ಬುದ್ಧಿ ಬರ್ತದೆ.